ಅದರಿಂದನೂ ಸಾಕಷ್ಟು ನಮ್ಮ ದೇಶದ ಜನರಿಗೆ ಅನುಕೂಲ ಆಗಿದೆ. ಇದು ಜಿ ಎಸ್ ಟಿ ಏನಿದೆ, ಇದು 4 ಸ್ಲ್ಯಾಬ್ನಲ್ಲಿ ಇದ್ದದನ್ನ 2 ಸ್ಲ್ಯಾಬ್ ತಗೊಂಡ್ಬಂದ್ರು. ಆ 28% ಅನ್ನುವಂಥ ಸ್ಲ್ಯಾಬನ್ನು ತೆಗೆದುಹಾಕಿದ್ರು. ಜೊತೆಗೆ ಇನ್ನೊಂದು 15%, 18% ಉಳಿಸ್ಕೊಂಡಾರ, 5% ಉಳಿಸ್ಕೊಂಡಾರ, ನಡುವಿನ 12% ತೆಗೆದಾರ. ಹೀಗಾಗಿ ಎಲ್ಲದರ ಬೆಲೆನೂ ಈಗ ಕಡಿಮೆ ಆಗ್ತಾ ಇದೆ. ಪೆಟ್ರೋಲ್ ಬೆಲೆನೂ ಕಡಿಮೆ ಆಗ್ತದ, ಚಿನ್ನದ ಬೆಲೆನೂ ಕಡಿಮೆ ಆಗ್ತದ, ಪ್ರತಿಯೊಂದು ತರಕಾರಿ ಬೆಲೆ ಸಹಿತ ಕಡಿಮೆ ಆಗ್ತದ, ಬಟ್ಟೆಗಳ ಬೆಲೆ ಎಲ್ಲದರಲ್ಲೂ ಕಡಿಮೆ ಆಗ್ತದೆ. ಹೀಗಾಗಿ ನಮಗೆ ಬಹಳಷ್ಟು ಕಡಿಮೆ ಬೆಲೆಯಲ್ಲಿ ನಮಗೆ ಈ ದೇಶದಲ್ಲಿ ನಮಗೆ ಬೇಕಾದಂತಹ ದಿನನಿತ್ಯಕ್ಕೆ ಬೇಕಾಗುವಂತಹದ್ದು FMCG ಅನ್ನುವಂಥದ್ದನ್ನು ಅದರೊಳಗೆ ವಿಷಯ ಕವರ್ ಮಾಡಿದ್ದಾರೆ. ಅವು ಎಲ್ಲವೂ ಕಡಿಮೆ ರೇಟ್ನಲ್ಲಿ ಸಿಗಕ್ಕೆ ಶುರು ಮಾಡ್ತವೆ. ಕಿರಾಣಿ ಅಂಗಡಿಗಳು ಸಿಗುವಂತಹ ಎಲ್ಲ ವಸ್ತುಗಳು ಕಡಿಮೆ ರೇಟ್ನಲ್ಲಿ ಸಿಗಕ್ಕೆ ಶುರು ಮಾಡ್ತವೆ. ಅದು ಇವತ್ತಿನಿಂದ ಅದು ಲಾಗು ಆಗ್ತದೆ ಅನ್ನುವಂಥದ್ದನ್ನ ಅವರು ನಮ್ಮ ಈ ದೇಶದ ಆರ್ಥಿಕ ಮಂತ್ರಿ ಅವರು ಹೇಳಿದ್ರು. ಆ ಪ್ರಕಾರ ಇವತ್ತಿನಿಂದ ಅದು ಲಾಗು ಆಗಿದೆ, ಎಲ್ಲ ರೇಟ್ ಕಡಿಮೆ ಆಗ್ತಾ ಇದೆ. ಇವತ್ತಿನಿಂದ ನಮ್ಮ ದೇಶದ ಜನಕ್ಕೆ ಅಚ್ಚೇ ದಿನ್ ಅನ್ನುವಂಥದ್ದು ಬಂದಿದೆ. ಹೀಗಾಗಿ ಇಡೀ ಬೇರೆ ಬೇರೆ ದೇಶದವರೆಲ್ಲರೂ ನಮ್ಮ ದೇಶದ ಕಡೆ ನೋಡ್ತಾ ಇದ್ದಾರೆ. ಇಂಥ ಒಂದು ಅದ್ಭುತವಾದಂತಹದ್ದು ಒಳ್ಳೆಯ ಸರ್ಕಾರವನ್ನ ಮೋದಿಜಿಯವರು ಕೊಡ್ತಾ ಇದ್ದಾರಲ್ಲ, ಅದನ್ನ ನಾವು ಕಲಿಬೇಕು. ಪಾಕಿಸ್ತಾನದವ್ರು ಮಾತಾಡ್ತಾ ಇದ್ದಾರೆ, ಮೋದಿಜಿ ಅಂತ ಅವ್ರು ಏನಾದ್ರು ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶನೂ ಸುಧಾರಣೆ ಆಗ್ತದೆ ಅನ್ನುವಂಥ ಮಾತನ್ನ ಪಾಕಿಸ್ತಾನದವ್ರು ಮಾತಾಡ್ತಾ ಇದ್ದಾರೆ. ಮೋದಿಜಿಯವರ ಆಡಳಿತ ವೈಖರಿ ಹೇಗಿದೆ ಅಂದ್ರೆ ಇಡೀ ಜಗತ್ತಿಗೆ ಒಂದು ಮಾದರಿ ಆದಂತಹ ವೈಖರಿ ಆಗಿದೆ. ಹಾಗಾಗಿ ಈಗೇನು ನಮಗೆ ಜಿ ಎಸ್ ಟಿ ಬಂದದ್ರಿಂದ, ಇದೇನೋ ಸ್ಲ್ಯಾಬ್ಗಳನ್ನ ಕಡಿಮೆ ಮಾಡಿದ್ರಿಂದ, ಜಿ ಎಸ್ ಟಿ ಕಡಿಮೆ ಆಗಿದ್ರಿಂದ, ಎಲ್ಲದಕ್ಕೂ ಟ್ಯಾಕ್ಸ್ ಕಡಿಮೆ ಆಗಿದ್ರಿಂದ, ಇಲ್ಲಿರುವಂತಹ ಈ ದೇಶದಲ್ಲಿರುವಂತಹ ಇದೇನು ಇಂಡಸ್ಟ್ರಿಗಳಿದೆ, ಆ ಇಂಡಸ್ಟ್ರಿಗಳನ್ನು ಹೆಚ್ಚು ಪ್ರಮಾಣದಲ್ಲಿ ಬೆಳೀಲಿಕ್ಕೆ ಅವಕಾಶ ಆಗ್ತದೆ. ಇಂಡಸ್ಟ್ರಿಗಳಲ್ಲಿ ಸಾಕಷ್ಟು ಹೆಚ್ಚು ಜನ ಉತ್ಪಾದನೆ ಮಾಡೋದಕ್ಕೆ ಬಹಳ ಅನುಕೂಲ ಆಗ್ತದೆ. ಇನ್ನು ಕಾರ್ ಇರ್ಬೋದು, ಟಿವಿ ಇರ್ಬೋದು, ಮೊಬೈಲ್ ಇರ್ಬೋದು, ಆಮೇಲೆ ಕಂಪ್ಯೂಟರ್ಸ್ ಇರ್ಬೋದು, ಎಲ್ಲವೂ ಕಡಿಮೆ ರೇಟ್ಗಳು ನಮಗೆಲ್ಲ ಸಿಗಕ್ಕೆ ಶುರು ಮಾಡ್ತವೆ. ನಮ್ಮ ದೇಶದ ಜನರಿಗೆ ಒಂದು ಬಹಳ ದೊಡ್ಡ ಅನುಕೂಲ ಆಗಿದೆ ಅದು ಮೋದಿಜಿಯವರಿಂದ. ಇಂಥ ಒಂದು ಅಚ್ಚೇ ದಿನ ಬಹಳ ದಿನದಿಂದ ನಾವು ಕಾಯ್ತಾ ಇದ್ದೀವಿ, ಅದು ನಮಗೆ ಇವತ್ತಿನಿಂದ ಶುರುವಾಗಿದೆ. ಅದಕ್ಕೆ ನಾವೆಲ್ಲ ನಮ್ಮ ಇಡೀ ಭಾರತೀಯ ನಾಗರಿಕರ ಪರವಾಗಿ, ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಸದಸ್ಯರ ಪರವಾಗಿ ನಾವು ಮೋದಿಜಿಯವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.